ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ನಾನಿವತ್ತು ಮೇ ತಿಂಗಳು 2019ನೇ ಇಸ್ವಿಯ ಕನ್ಯಾ ರಾಶಿಯ ಭವಿಷ್ಯ, ಅಂದ್ರೆ ಒಂದು ತಿಂಗಳ ಭವಿಷ್ಯ, ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಈ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮಗೆ ಇವತ್ತು ನಾನು ರಾಶಿ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ರಾಶ್ಯಾಧಿಪತಿ ಬುಧನು ಮೇಷರಾಶಿಯಿಂದ ವೃಷಭ ರಾಶಿಗೆ 18/5/2019ರಂದು ರಾಶಿ ಪರಿವರ್ತನೆ ಆಗ್ತಾ ಇದೆ. ಯಾರ್ಯಾರು ಕಾಲ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಟೆಲಿಫೋನ್ ಅಂದ್ರೆ ಮೊಬೈಲ್ ಕಂಪನಿಗಳು, ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಥವಾ ಮೊಬೈಲ್ ಅಂಗಡಿಗಳು ಇಟ್ಟಿರುವಂತವ್ರಿಗೆ, ಅಥವಾ ಕಾಲ್ ಸೆಂಟರ್ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ಸ್, ನಮ್ಮ ದೇಶದಲ್ಲೇ ವರ್ಕ್ ಮಾಡ್ತಾ ಇರ್ಬೋದು ಅಥವಾ ವಿದೇಶದಲ್ಲೇ ವರ್ಕ್ ಮಾಡ್ತಾ ಇರುವಂತವ್ರಿಗೆ ಒಂದಲ್ಲ ಒಂದು ತೊಂದರೆಗಳು ಈ ತಿಂಗಳಲ್ಲಿ ಆಗುವಂತ ಚಾನ್ಸ್ ಇದೆ. ಸ್ವಲ್ಪ ನೀವು ಅಟೆನ್ಷನ್ ಇಟ್ಕೋಬೇಕು. ಉದ್ಯೋಗದಲ್ಲಿ ತೊಂದರೆ, ಚರ್ಮ ರೋಗಗಳು ಉತ್ಪತ್ತಿಯಾಗುವಂಥದ್ದು, ಮೊದಲೇ ಚರ್ಮ ರೋಗ ಇರುವಂತವ್ರಿಗೆ ಹೆಚ್ಚಿಗೆ ಆಗುವಂತ ಸಮಯ. ನೀವೇನಾದ್ರೂ ಟೂರ್ ಹೋಗ್ಬೇಕು ಅಂದ್ರೆ ಯಾತ್ರೆಗಳಲ್ಲಿ ತೊಂದರೆಗಳು. ಈಗೆಲ್ಲ ಬೇಸಿಗೆ ಇದೆ, ನೀವೆಲ್ಲ ಟೂರ್ ಹೋಗ್ಬೇಕು ಅನ್ಕೊಂತೀರಾ, ಏನಾದ್ರೂ ಒಂದು ನೀವು ಪ್ರಯಾಣದಲ್ಲಿ ಒಂದಲ್ಲ ಒಂದು ವಿಘ್ನಗಳು, ತೊಂದರೆಗಳನ್ನ ನೀವು ಈ ತಿಂಗಳಲ್ಲಿ ಅನುಭವಿಸ್ಬೇಕಾಗುವಂತ ಪರಿಸ್ಥಿತಿಗಳು ಬರುತ್ತೆ. ಸೂರ್ಯನು 15/5/2019ರಂದು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ರವಿಯ ಪರಿವರ್ತನೆ ಇರೋದರಿಂದ ನಿಮ್ಮ ಮೇಲೆ ಕೆಟ್ಟ ಆರೋಪಗಳು, ಯಾರಾದ್ರೂ ಒಳ್ಳೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತೀರಾ, ನೀವೇನು ತಪ್ಪೇ ಮಾಡಿರಲ್ಲ, ಸುಮ್ಮನೆ ನಿಮ್ಮ ಮೇಲೆ ಏನೋ ಒಂದು ಸುಳ್ಳು ಆರೋಪಗಳು, ತುಂಬಾ ಪ್ರಯತ್ನಗಳು ಮಾಡ್ತಾನೇ ಇರಬೇಕು. ನೀವೇನಾದ್ರೂ ಒಂದು ಎಷ್ಟೋ ಪ್ರಯತ್ನಗಳು ಮಾಡ್ತಾ ಇದ್ದೀನಿ, ಆದ್ರೂ ನನಗೆ ಸಫಲತೆ ಸಿಗಲ್ವಲ್ಲ ಗುರುಗಳೇ ಅಂತ ಕೇಳುವಂತ ಪರಿಸ್ಥಿತಿಗಳು. ನಿಮ್ಮ ಹೈಯರ್ ಅಥಾರಿಟೀಸ್, ಯಾರು ಗೌರ್ಮೆಂಟ್ ಕೆಲಸದಲ್ಲಿದ್ದೀರಿ, ನಿಮ್ಮಿಂದ ಹೈಯರ್ ಅಥಾರಿಟೀಸ್ ಇಂದ ಏನೋ ಒಂದು ಕಿರುಕುಳಗಳು, ಸರ್ಕಾರದಿಂದ ಏನಾದ್ರೂ ಕೆಲಸಗಳು ಮಾಡಿಸ್ಬೇಕು ಅಂದ್ರೆ ಈ ತಿಂಗಳಲ್ಲಿ ಕೆಲಸಗಳು ಆಗದೆ ಇರುವಂತವ್ರು, ರಾಜಕೀಯ ವ್ಯಕ್ತಿಗಳಿಗೆ ಸೋಲಾಗುವಂಥದ್ದು, ಗೆದ್ದಿದ್ದರೂ ಸಹ ಪೋಸ್ಟ್ ಸಿಗದೆ ಇರುವಂಥದ್ದು, ಏನೋ ಒಂಥರ ಸಿಡಮಿಡ ಸಿಡಮಿಡ ಅಂತ ಸಿಟ್ಟು ಬರುವಂಥದ್ದು. ಅದಕ್ಕೆ ನಿಮ್ಮ ಸಿಟ್ಟಿನ ಮೇಲೆ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಅಥವಾ ನಿಮ್ಮಲ್ಲಿರುವಂಥದ್ದು ಏನಾದ್ರೂ ಒಂದು ಕಳ್ಕೊಳ್ಳುವಂಥದ್ದು, ಪತ್ನಿಯನ್ನ ಕಳ್ಕೊಳ್ಳುವಂಥದ್ದು ಅಥವಾ ಹಣವನ್ನ ಕಳ್ಕೊಳ್ಳುವಂಥದ್ದು. ಅದಕ್ಕೆ ನೀವು ಮನೆ ಬೀಗ ಹಾಕೊಂಡು ಹೋಗ್ಬೇಕಾದ್ರೆ ಕ್ಲೀನಾಗಿ ಬೀಗ ಹಾಕೊಂಡು ಹೋಗ್ಬೇಕು. ಬೀಗ ಎಲ್ಲೋ ಇಟ್ಬಿಟ್ಟಿದೀನಿ, ಮರ್ತೋಗ್ಬಿಟ್ಟೆ, ಹಣ ಇಟ್ಕೊಂಡಿರ್ತಾರೆ ಜೋಬಲ್ಲಿ, ನೋಡೋದು ಇರೋದೇ ಇಲ್ಲ. ಹೀಗೆ ಕಳ್ತನ ಆಗುವಂತ ಪರಿಸ್ಥಿತಿ, ಕೆಲ್ಸಕ್ಕೋಸ್ಕರ ಹುಡುಕಾಡುವಂತ ಪರಿಸ್ಥಿತಿ, ಈ ತರ ಎಲ್ಲ ಈ ತಿಂಗಳಲ್ಲಿ ಆಗುವಂತ ಪರಿಸ್ಥಿತಿ ಇದೆ. ನಿಮ್ಮ ಕುಟುಂಬದಲ್ಲಿ ಜಗಳಗಳು, ಈ ಥರ ಎಲ್ಲ ಯಾರ್ಯಾರು ಫ್ಯಾಷನ್ ಡಿಸೈನ್, ಸಿನಿಮಾ ಅಥವಾ ಸಿನಿಮಾದಲ್ಲಿ, ಸಿನಿಮಾ ಅಂದ್ರೆ ಒಂದು ದೊಡ್ಡ ಇಂಡಸ್ಟ್ರಿ, ಅದು ಆಕ್ಟರ್ಸ್ ಅಂತಾನೆ ಅಲ್ಲ, ಮೇಕಿಂಗ್ ಮಾಡುವಂಥವ್ರು ಇರ್ಬೋದು, ಅಥವಾ ಇನ್ನ ಬೇರೆ ಬೇರೆ ಆರ್ಟಿಸ್ಟ್ಗಳು ಇರ್ಬೋದು, ಅವ್ರಿಗೆಲ್ಲನೂ ಸಹ ಸ್ವಲ್ಪ ಒಳ್ಳೆ ಸಮಯ ಈ ತಿಂಗಳು. ಬ್ಯೂಟಿ ಪ್ರಾಡಕ್ಟ್ಸ್ ಸೇಲ್ ಮಾಡುವಂಥವ್ರು, ಫ್ಯಾಷನ್ ಡಿಸೈನ್ ಅಲ್ಲಿ ಇರುವಂಥವ್ರು, ಲವ್ ಲೈಫ್ ಅನ್ನೋದು ಸಕ್ಸಸ್ ಆಗುತ್ತೆ. ಯಾರ್ಯಾರು ಪ್ರೀತಿ ಪ್ರೇಮದಲ್ಲಿ ಈ ತಿಂಗಳಲ್ಲೇ ಯಾರಾದ್ರೂ ನಿಮ್ಗೆ ಪ್ರೀತಿಯಲ್ಲಿ ನೀವು ಸಕ್ಸಸ್ ಆದ್ರೆ ಈ ನಿಮ್ಮ ಪ್ರೀತಿ ಅನ್ನೋದು ಕೊನೆಯವರೆಗೂ ಉಳ್ಕೊಂಡು ಹೋಗುತ್ತೆ. ಮೊದಲೇ ಕಳೆದೋಗ್ಬಿಟ್ಟಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಈ ತಿಂಗಳಲ್ಲಿ ಏನಾದ್ರು ನಿಮ್ಗೆ ಪ್ರೀತಿ ಸಿಕ್ತು ಅಂದ್ರೆ ಅದು ಕೊನೆಯವರೆಗೂ ನಡ್ಕೊಂಡು ಹೋಗುವಂತ ಚಾನ್ಸ್ ಇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಆಗುವಂತ ಸಿಟ್ಟನ್ನ ಕಂಟ್ರೋಲ್ ಮಾಡಿ. ಮತ್ತೆ ನಿಮ್ದು ಏನಾದ್ರೂ ಒಂದು ಆಸ್ತಿಗಳ ವಿಷಯದಲ್ಲಿ ಜಗಳಗಳು, ಕೋರ್ಟ್ಗೆ ಹೋಗುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು, ನಿಮ್ಮ ತಾಯಿಯ ಆರೋಗ್ಯದ ಕಡೆ ಗಮನವನ್ನ ಈ ತಿಂಗಳು ಹರಿಸ್ಬೇಕು. ನಿಮ್ಮ ತಾಯಿಯ ಆರೋಗ್ಯ ಕೆಡುವಂಥದ್ದು, ಆಮೇಲೆ ದುಃಖ ಸಂಕಷ್ಟಗಳು ಈ ತಿಂಗಳಲ್ಲಿದೆ. ಇದೇ ತಿಂಗಳಲ್ಲಿ 29/5/2019ರಂದು ಹನುಮ ಜಯಂತಿ ಇದೆ. ಅದಕ್ಕೆ ಎಲ್ಲರೂ ಸಹ ಪರಿಹಾರ ಓಂ ಪಿಂಗಕ್ಷಾಯ ನಮಃ. ಇನ್ನೊಂದ್ಸಲ ಮಂತ್ರ ಹೇಳ್ತೀನಿ, ಓಂ ಪಿಂಗಕ್ಷಾಯ ನಮಃ ಅನ್ನುವಂಥ ಮಂತ್ರವನ್ನ ಬೆಳಿಗ್ಗೆ 21 ಸಲ ನೀವು ಹನುಮಂತನ ದೇವಸ್ಥಾನಕ್ಕೆ, ಅಂದ್ರೆ ಹನುಮ ಜಯಂತಿಗಿಂತ ಮುಂಚೆನೆ ನೀವು ಅಟ್ಲೀಸ್ಟ್ 9 ದಿನ, ಒಟ್ಟು 9 ದಿನ ನೀವು ಹನುಮಂತನ ಮಂದಿರಕ್ಕೆ ಹೋಗ್ಬೇಕು. ಯಾವತ್ತು ಹನುಮ ಜಯಂತಿ ಇದೆಯೋ ಅವತ್ತು 9 ಬೂಂದಿ ಲಾಡು ತಗೊಂಡೋಗಿ ದೇವರಿಗೆ ಭೋಗವನ್ನ ಅರ್ಪಿಸ್ಬೇಕು. ಈ ತರ ನೀವು ಮಾಡೋದ್ರಿಂದ ಸ್ವಲ್ಪ ನಿಮಗೆ ಗ್ರಹಗಳಿಂದ ಏನೇನು ತೊಂದರೆಗಳಾಗುತ್ತೆ ಅದು ಕಡಿಮೆ ಆಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರಾಗಿಲ್ವೋ ಅವರ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಒತ್ತಿ. ನಾನು ಹಾಕುವಂತಹ ವಿಡಿಯೋಗಳು ಬೇಗ ಬಂದು ನಿಮಗೆ ತಲುಪುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಆಮೇಲೆ ವಾಟ್ಸಪ್ ಗ್ರೂಪ್ಗಳಲ್ಲಿದ್ದರೆ ಅಲ್ಲೆಲ್ಲ ಶೇರ್ ಮಾಡಿ, ನಿಮಗೆ ನವಗ್ರಹಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ನಾನೀಗ ನಿಮಗೆ ಗ್ರಹ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತಿಳಿಸಿದ್ದೀನಿ. ನಿಮಗೆ ದಶಾಭುಕ್ತಿಗಳ ಅನುಸಾರ ಬೇಕು ಅಂದ್ರೆ ನಿಮ್ಮ ಜನ್ಮ ಪತ್ರಿಕೆ ಬೇಕು. ನಿಮ್ಮ ಜನ್ಮ ಪತ್ರಿಕೆ ಬೇಕು ಅಂದ್ರೆ ನಿಮ್ಮ ಜನ್ಮ ತಾರೀಕು, ಜನ್ಮ ಸಮಯ, ಜನ್ಮ ಸ್ಥಳವನ್ನ ನೀವು ಕಮೆಂಟ್ ಮಾಡಿ, ನಾವು ಅದಕ್ಕೆ ಉತ್ತರಿಸ್ತೀವಿ. ನನ್ನ ಡೇಟ್ ಆಫ್ ಬರ್ತೇ ಇಲ್ವಲ್ಲ ಗುರೂಜಿ, ನಾನು ಏನ್ ಮಾಡೋದು ಅಂದ್ರೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಇದೆ, ಅಂದ್ರೆ ಕೈಯಲ್ಲಿರುವಂತ ರೇಖೆಗಳು, ಇದನ್ನು ನೋಡಿ ನಿಮ್ಮ ಜ್ಯೋತಿಷ್ಯವನ್ನ ತಿಳಿಸ್ತೀವಿ. ನಿಮ್ಮ ಕೈಯಲ್ಲಿ ರೇಖೆಗಳು ಕಳ್ಸಕ್ಕಾಗಲ್ಲ ಅಂದ್ರೆ ನಿಮ್ಮ ಫೋಟೋ, ನಿಮ್ಮ ಕಣ್ಣು, ಮೂಗು, ಬಾಯಿ, ಇದಕ್ಕೆ ಮುಖ ಸಾಮುದ್ರಿಕ ಶಾಸ್ತ್ರ ಅಂತೀವಿ. ಆ ಮುಖ ಸಾಮುದ್ರಿಕ ಶಾಸ್ತ್ರದಿಂದನೂ ಸಹ ನಿಮ್ಮ ಭವಿಷ್ಯವನ್ನ ನಾವು ತಿಳಿಸ್ಕೊಡ್ಬೋದು. ಧನ್ಯವಾದಗಳು.